ಬಸವಣ್ಣನವರನ್ನು ಮನದಲ್ಲಿ ಸ್ಮರಿಸಿ, ಕಾಡಸಿದ್ದೇಶ್ವರ ದೇವರ ಪಾದದಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಗುರುಹಿರಿಯರಿಗೆ ನಮಸ್ಕರಿಸಿ, ವಿಶೇಷವಾಗಿ ಈ ಚುನಾವಣೆಯ ರೂವಾರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಕೆ ಪಿ ಸಿ ಸಿಯ ಉಪಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೊಂಡವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಗುರು ಹಿರಿಯರೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಮೊದಲನೇದಾಗಿ ಸಮಯ ಭಾಳ ಜಾಸ್ತಿ ಆಗೈತಿ, ಈಗಾಗಲೇ ಒಂದೆರಡು ಆಗೈತಿ. ರೋಜಾ ಮಾಡಿದವ್ರಿಗೆ ಹೊಟ್ಟೆ ತ್ರಾಸ ಆಗ್ಲಿಕತ್ತೈತಿ, ಉಳ್ಕಿದವ್ರಿಗೆ ನಿದ್ದೆ ಬರಾಕತ್ತೈತಿ ಬಿಸಿಲದ ಮೇಲೆ. ಸೊ ನಾನು ಜಾಸ್ತಿ ಮಾತನಾಡೋಕೆ ಹೋಗಲ್ಲ. ಆದ್ರೆ ಮೊದಲನೇದಾಗಿ ನನಗೆ ಗೊತ್ತದ ನಿಮ್ಮೆಲ್ಲರ ಮನಸ್ಸಿನಾಗ ಏನು ಪ್ರಶ್ನೆ ಅದ ಅಂತ. ಸಂಯುಕ್ತ ಪಾಟೀಲ್ ಅವ್ರು ಯಾರು, ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ಟರು, ಅವ್ರು ಹೆಂಗೆ ಅದಾರ ಅನ್ನೋದು ಎಲ್ಲರಿಗೂ ಮನಸ್ಸಿನಾಗ ಭಾಳ ಪ್ರಶ್ನೆಗಳದಾವ, ಹೌದಿಲ್ರಿ? ಆದ್ರೆ ನಾನು ನಿಮ್ಮೆಲ್ಲರಿಗೂ ಏನು ಹೇಳಕ್ಕೆ ಇಚ್ಛಪಡ್ತೀನಿ ಅಂತಂದ್ರೆ, ಒಂದು ಎರಡು ದಿನದ ಹಿಂದೆ ನಾನು ಬೀಳಗಿ ಮತಕ್ಷೇತ್ರಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಪ್ರಚಾರ ಸಭೆಯಲ್ಲಿ. ಅವಾಗ ಜೆ ಟಿ ಪಾಟೀಲ್ ಸಾಹೇಬರು ಹೇಳಿದರು, ಸಂಯುಕ್ತ ಪಾಟೀಲ್ ನನ್ನ ದತ್ತು ಪುತ್ರಿ ಅಂದ್ರು ಅವರು. ಸೊ ಹಾಗಾಗಿ ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರೆ ಆಕಿ ಬೀಳಗಿಯ ಮಗಳು ಅಂತ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ನಾನು ಇದಕ್ಕಿಂತ ಮುಂಚೆ ಜಮಖಂಡಿಗೆ ಬರೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ದಿನ ಮುಧೋಳ್ನಾಗ ನಾನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ಕಾರ್ಯಕರ್ತರ ಸಭೆ, ಸಾರ್ವಜನಿಕ ಸಭೆಗಳನ್ನು ನಾನು ಭಾಗವಹಿಸ್ಲಿಕತ್ತಿದ್ದೆ. ಅಲ್ಲಿ ತಿಮ್ಮಾಪುರ್ ಸಾಹೇಬ್ರು ಹೇಳಿದರು, ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರೆ ಆಕಿ ನನ್ನ ಸಹೋದರಿ ಅಂತಂದರು. ಸೊ ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರೆ ಆಕಿ ಮುಧೋಳದ ತಂಗಿ ಅಂತ ನಾನು ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಚ್ಛಪಡ್ತೀನಿ. ನಾನು ಆನಂದ್ ಸರ್ ಅವರು ಭಾಳ ಮೊದಲಿಂದಾನೇ ನಮಗೆ ಪರಿಚಯ. ಲಾಸ್ಟ್ ಟೈಮ್ ಪ್ರವಾಹ ಇದ್ದಾಗ ನಾವು ಅವರು ಕೂಡಿದ್ವಿ ಸ್ವಲ್ಪ ದಿನ. ಭಾಳ ಚಿಕ್ಕ ವಯಸ್ಸಿನಿಂದ ಅವ್ರು ನನ್ನ ನೋಡ್ಯಾರ. ಸೊ ಅದಕ್ಕೆ ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರೆ ನಿನ್ನೆ ಮುತ್ತಣ್ಣ ಸಾವ್ಕಾರ ಹೇಳಿದರು, ಇಬ್ಬರು ಅಣ್ಣ ತಂಗಿ ನಂಗೆ ಕಾಣಿಸ್ತಾರ ಅವರಿಬ್ರು ಅಂತ ಹೇಳಿದ್ರು. ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರೆ ಆನಂದ್ ನ್ಯಾಮಗೊಂಡವರ ತಂಗಿ. ಸೊ ಅದಕ್ಕಾಗಿ ಅಕ್ಕಿ ಜಮಖಂಡಿದಕ್ಕಿ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಸಂಯುಕ್ತ ಪಾಟೀಲ್ ಯಾರು ಅನ್ನೋದು ಮುಖ್ಯ ಅಲ್ಲ, ಎಲ್ಲರಿಗಿಂತಲೂ ಮುಖ್ಯವಾಗಿರುವಂತಹ ಮಾತೇನು ಅಂತಂದ್ರೆ ಸಂಯುಕ್ತ ಪಾಟೀಲ್ ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತೆ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ಮನವಿ ಅದ ಏನದ ಅಂತಂದ್ರೆ, ನಾ ಯಾರು ಅನ್ನೋದು ಮುಖ್ಯ ಅಲ್ಲ. ನಾನು ಇದಕ್ಕಿಂತ ಮುಂಚೆ ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಆಗಿದ್ದೀನಿ. ಎರಡು ಬಾರಿ ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಆಗಿ ಆಯ್ಕೆಯಾಗಿ ಡಿ ಸಿ ಸಿ ಬ್ಯಾಂಕಿನ ನೂರು ವರ್ಷದ ಇತಿಹಾಸದಲ್ಲಿ ಮೊದಲನೇ ಎಲೆಕ್ಟೆಡ್ ಫಿಮೇಲ್ ಡೈರೆಕ್ಟರೇ ನಾನು, ಮೊದಲನೇ ಮಹಿಳಾ ಡೈರೆಕ್ಟರ್.
ನಾನು ಇದಕ್ಕಿಂತ ಮುಂಚೆ ಎನ್ ಎಸ್ ಯು ಐನ ಕೆಲಸ ಮಾಡೀನಿ, ಮಹಿಳಾ ಕಾಂಗ್ರೆಸ್ನ ಕೆಲಸ ಮಾಡೀನಿ, ಯೂತ್ ಕಾಂಗ್ರೆಸ್ನ ಕೆಲಸ ಮಾಡೀನಿ. ವೃತ್ತಿಪರ ನಾನು ಒಬ್ಬ ವಕೀಲರಾಗಿದ್ದೀನಿ. ಆದರೆ ಎಲ್ಲರಿಗಿಂತಲೂ ಪ್ರಮುಖವಾಗಿ ಇಲ್ಲಿರುವಂತಹ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಏನು ತಿಳ್ಕೋಬೇಕು ಅಂತಂದ್ರೆ, ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟೈತಿ ಅನ್ನೋದು ಮುಖ್ಯ ಅಲ್ಲ. ಯಾಕಂದ್ರೆ ಎಲ್ಲರೂ ನೀವೆಲ್ಲರೂ ಹೆಂಗೆ ಕಾರ್ಯಕರ್ತರದಿರಲ್ಲ, ನಾನು ಹಂಗೂ ಹಂಗೊಬ್ಬಕ್ಕೆ ಕಾರ್ಯಕರ್ತೆ. ನನಗೆ ಬರೀ ನಿಮ್ಮನ್ನ ಪ್ರತಿನಿಧಿಸಕ್ ಮಾತ್ರ ಆಯ್ಕೆ ಮಾಡ್ಯಾರ ಅಂತ ನೀವೆಲ್ಲರೂ ತಿಳ್ಕೋಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ಇವತ್ತು ನಮ್ಮ ದೇಶ ಬಹಳ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸ್ಲಿಕತ್ತೈತಿ. ನೀವೆಲ್ಲರೂ ಹೆಚ್ಚು ಕಡಿಮೆ ಇಲ್ಲೆಲ್ಲರೂ ರೈತರದಿರಿ. ಸೊ ಅದಕ್ಕಾಗಿ ನಾನು ನಿಮ್ಗೆ ಒಂದು ಮಾತನ್ನ ಕೇಳಕ್ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ಈಗ ಸತತವಾಗಿ ನಾವು ಎರಡು ಬರಗಾಲವನ್ನು ಎದುರಿಸಿವಿ ಎದುರಿಸಿವಲ್ರಿ ಕಾಕಾರಿ? ಹೌದಿಲ್ರಿ? ಎರಡು ಬರಗಾಲ ಬಂದಾವು, ನಮಗೆಲ್ಲರೂ ಬಹಳ ಸಂಕಷ್ಟದ ಪರಿಸ್ಥಿತಿನಾಗ ನಾವೆಲ್ಲರೂ ಅದೀರಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಖರ್ಗೆ ಅವರು ಎಲ್ಲರೂ ಹೋಗಿ ಕೇಳಿದ್ರು ಕೇಂದ್ರ ಸರ್ಕಾರನಾಗ, ನಮ್ಮ ಜನ ಬರಗಾಲದಿಂದ ಬಳಲಿಕತ್ತಾರ, ಅವ್ರು ಬಹಳ ಕಷ್ಟದ ಒಂದು ಪರಿಸ್ಥಿತಿಯಲ್ಲದಾರ, ರಾಜ್ಯಕ್ಕೆ ಬಹಳ ನಷ್ಟ ಆಗೈತಿ, ಅದಕ್ಕಾಗಿ ಒಂದು ಮೊದಲನೇ ಹಂತನಾಗ ನಮಗೊಂದು ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ನೀವು ಕೊಡಬೇಕು ಅಂತ ಹೇಳಿದ್ರು. ಯಾವ ಸನ್ನಿವೇಶದಲ್ಲಿ ಹೇಳಿದ್ರು ಅಂತಂದ್ರ, ಸತತವಾಗಿ ಎರಡು ಬರಗಾಲನ ನಾವು ಎದುರಿಸಿದ್ವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಡೀ ಭಾರತ ದೇಶದೊಳಗೆ ಎಲ್ಲರಿಗಿಂತಲೂ ಹೈಯೆಸ್ಟ್, ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್, ಎರಡನೇ ಹೆಚ್ಚಿಗೆ ಟ್ಯಾಕ್ಸ್ ಯಾವ್ದಾದ್ರು ರಾಜ್ಯ ಕಟ್ತಿತ್ತು ಅಂತಂದ್ರ ಅದು ಕರ್ನಾಟಕ ರಾಜ್ಯ. ನಾವು ಇಷ್ಟು ಟ್ಯಾಕ್ಸ್ ನಿಮಗೆ ಕಟ್ತೀವಿ, ನಮಗೇನೋ ಪರಿಸ್ಥಿತಿ, ನಮಗೇನು ಅದ್ರ ಬಗ್ಗೆ ಸಂಕೋಚ ಇಲ್ಲ. ನಾವು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು, ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಅನಿಸ್ತೈತ್ರಿ, ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ನಾವು ಟ್ಯಾಕ್ಸನ್ನು ನಿಮಗೆ ಕಟ್ತೀವಿ. ನಮಗೆ ವಾಪಸ್ ಬರೋದು ಎಷ್ಟು? ಒಂದು ಐವತ್ತೈದು ಸಾವಿರ ಕೋಟಿ ರೂಪಾಯಿ. ಆದ್ರೂ ನಮಗೆ ಅದ್ರ ಬಗ್ಗೆ ಏನು ಸಂಕೋಚ ಇಲ್ಲ. ಭಾರತ ದೇಶ ಮುಂದುವರಿತೈತಿ ಅಂತಂದ್ರೆ ನಾವು ಯಾವತ್ತಿದ್ರೂ ಅದ್ರ ಬಗ್ಗೆ ತಗ್ಗಿ ನಡಿತೀವಿ. ಆದ್ರ ಈ ಸರಿ ನಮ್ಮ ಜನ ಬಹಳ ಕಷ್ಟನಾಗ ಅದಾರ, ಅದಕ್ಕ ಇದೊಂದ್ ಸರಿ ನಮಗ ನೀವು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಕೊಡ್ರಿ ಅಂತ ಅವ್ರ ಮನವಿಯನ್ನ ಕೊಟ್ರು. ನಿಮ್ಮೆಲ್ಲರಿಗೂ ಗೊತ್ತದೇನ್ರಿ ಎಷ್ಟು ರೂಪಾಯಿ ಕೊಟ್ಟಾರ ಅವ್ರು ಅಂತ? ಗೊತ್ತದೇನ್ರಿ ಎಷ್ಟು ಕೊಟ್ಟಾರ ಕೇಂದ್ರ ಸರ್ಕಾರದವ್ರು ಅಂತ? ಒಂದ್ ರೂಪಾಯಿನೂ ಕೊಡ್ಲಿಲ್ರಿ ಕಾಕಾರಿ ಅವ್ರು. ಎಷ್ಟು ಕೊಡ್ಲಿಲ್ಲ? ಒಂದ್ ರೂಪಾಯಿನೂ ಕೊಡ್ಲಿಲ್ಲ ಅವ್ರು. ಎರಡು ಬರಗಾಲ ಬಂದು ಅಂತಂದ್ರ ಕರ್ನಾಟಕ ರಾಜ್ಯದಿಂದ ಇದೇ ಬಿಜೆಪಿ ಪಕ್ಷದಿಂದ ನಾವು ಎಷ್ಟು ಸಂಸದರನ್ನ ಕಳಿಸೀವಿ? ಇಪ್ಪತ್ತೈದು ಸಂಸದರನ್ನ ನಾವು ಕಳಿಸೀವಿ. ಒಂದ್ ಇಂಡಿಪೆಂಡೆಂಟ್ ಸಂಸದರು, ಒಬ್ಬ ಜೆ ಡಿ ಎಸ್ ಸಂಸದರು, ಒಬ್ರು ಕಾಂಗ್ರೆಸ್ ಸಂಸದರು, ಇನ್ನು ಅವ್ರು ಬಿಟ್ಟು ಇಪ್ಪತ್ತೆಂಟನಾಗ ಇಪ್ಪತ್ತೈದು ಸಂಸದರು ಕೂಡ ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯದ ಅಂತಂದ್ರ ಒಬ್ರು ಕೂಡ ಹೋಗಿ ನಮಗ್ ಒಂದು ಸ್ವಲ್ಪ ನೀವು ನಮ್ಮ ರಾಜ್ಯಕ್ಕೆ ಸಹಾಯ ಮಾಡ್ರಿ ಅಂತ ಒಂದ್ಸರಿ ಅವ್ರು ಡೆಲ್ಲಿನಾಗ ಹೇಳಿಲ್ಲ. ಅಂತ ಪಕ್ಷಕ್ಕೆ ನೀವೆಲ್ಲರೂ ಓಟ್ ಹಾಕ್ಬೇಕು ಇಲ್ಲೋ ಅಂತ ನೀವೆಲ್ಲರೂ ಇನ್ನೊಂದ್ಸರಿ ಯೋಚನೆ ಮಾಡ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡಕ್ ಮನವಿ ಮಾಡ್ತೀನಿ. ಯಾಕಂತಂದ್ರ ಇವತ್ತಿನ ಪರಿಸ್ಥಿತಿ ನಾವು ಬಹಳ ಒಂದು ವಿಚಿತ್ರ ಪರಿಸ್ಥಿತಿನಾಗ ಅದೀವಿ.
ಇದಕ್ಕಿಂತ ಮುಂಚೆ ಬಿಜೆಪಿದವರು ಇಲ್ಲಿರುವಂತಹ ಹತ್ತು ವರ್ಷದ ಹಿಂದೆ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಅವ್ರು ಏನ್ ಹೇಳಿದ್ರು ಅಂತಂದ್ರ, ಬಹುತ್ ಹೋ ಗಯಿ ಮೆಹಂಗಾಯಿ ಕಿ ಮಾರ್ ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತಂದಿದ್ರು. ಅದರ ಅರ್ಥ ಏನು ಅಂತಂದ್ರ, ಬೆಲೆ ಎಲ್ಲ ಗಗನಕ್ಕೇರಾವು, ಅದಕ್ಕಾಗಿ ಈ ಸರಿ ನೀವು ಬಿಜೆಪಿ ಪಕ್ಷಕ್ಕೊಂದು ಅವಕಾಶವನ್ನ ಮಾಡ್ಕೊಡ್ರಿ, ನಾವು ಭಾರತದ ಇತಿಹಾಸವನ್ನ ಬದಲಾವಣೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ಇವತ್ ಪೆಟ್ರೋಲ್ ರೇಟ್ ಎಷ್ಟಿತ್ತು ಎರಡ್ ಸಾವಿರದ ಹದಿನಾಲ್ಕರಾಗ? ಎಪ್ಪತ್ತಾರು ರೂಪಾಯಿ ಇತ್ತು. ಇವತ್ತೆಷ್ಟದ? ನೂರು ರೂಪಾಯಿ ದಾಟೈತ್ರಿ ಅದು. ಡೀಸೆಲ್ ರೇಟ್ ಎಷ್ಟಿತ್ತು ಎರಡ್ ಸಾವಿರದ ಹದಿನಾಲ್ಕರಾಗ? ಐವತ್ತೈದು ರೂಪಾಯಿ ಐತ್ರಿ ಕಾಕರಿ. ಇವತ್ತೆಷ್ಟದ? ತೊಂಬತ್ತೈದು. ಗೊಬ್ಬರ, ಬೀಜ ಹಿಡ್ಕೊಂಡು ಎಲ್ಲಾನು ಕೂಡ, ಗ್ಯಾಸ್ ಎಲ್ಲಾ ಬೆಲೆನೂ ಕೂಡ ಏರ್ಯಾವ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಸರಿ ವಿಧಾನಸಭಾ ಚುನಾವಣೆ ನಾವು ಎದುರಿಸಿದಾಗ ನಮ್ಮ ಕೇಂದ್ರ ಸರ್ಕಾರದ ನಾಯಕರು ಖರ್ಗೆ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಅವ್ರು ಏನ್ ನಿರ್ಧಾರ ತಗೊಂಡ್ರು ಅಂತಂದ್ರ, ನಮ್ಮ ಜನ ಕಷ್ಟದಿಂದ ಬಳಲಿಕತ್ತಾರ. ಎರಡು ಬಾರಿ ನಮಗ ಬರ ಬಿದ್ದೈತಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ಎಲ್ಲಾ ರೇಟ್ಗಳು ಗಗನಕ್ಕೇರಾವು. ಈ ಸರಿ ನಾವು ಜನರಿಗೆ ಸಹಾಯ ಮಾಡ್ಬೇಕು ಅಂತ ಪ್ರತಿಯೊಬ್ಬ ಮಹಿಳೆಗೆ ನಾವು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅನ್ನುವಂತಹ ನಿರ್ಧಾರವನ್ನು ಅವ್ರು ತಗೊಂಡ್ರು. ನಿಮಗೆ ಕರೆಂಟ್ ಬಿಲ್ ಫ್ರೀ, ಎರಡ್ ಸಾವಿರ ರೂಪಾಯಿ, ಅದ್ರ ಜೊತೆ ಜೊತೆಯಾಗಿ ಯುವ ನಿಧಿ, ಎಲ್ಲಾ ರೀತಿಯಿಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನ ತಂದ್ರು. ತಂದಿದ್ದು ಅನ್ನೋ ಪರಿಸ್ಥಿತಿಯಲ್ಲಿ ಬಿಜೆಪಿ ಸರ್ಕಾರದವರು, ಕಾಂಗ್ರೆಸ್ ನಮ್ಮ ಮೆಜಾರಿಟಿ ಜನ ನಮಗ್ ಆಶೀರ್ವಾದ ಮಾಡಿ ಹೌದಪ್ಪ ನಾವು ಬಳ್ಳಿಗತ್ತೀವಿ, ನೀವು ನಮ್ ಜೊತೆ ನಿಂದಿರ್ತೀವಿ ಅಂತಂದ್ರೆ ನಾವು ನಿಮ್ ಜೊತೆ ನಿಂದಿರ್ತೀವಿ ಅಂದಾಗ ಕೇಂದ್ರ ಸರ್ಕಾರದವ್ರು ಹೇಳ್ತಾರ, ಐವತ್ತೈದು ಸಾವಿರ ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇರೋದು. ಎಷ್ಟು? ಐವತ್ತೈದು ಸಾವಿರ ಕೋಟಿಯನ್ನ ನಾವು ಗ್ಯಾರಂಟಿ ಮೇಲೆ ಖರ್ಚು ಮಾಡ್ತೀವಿ. ಐವತ್ತೈದು ಸಾವಿರ ಕೋಟಿ ರೂಪಾಯಿ ರಾಜ್ಯ ಗ್ಯಾರಂಟಿ ಮೇಲೆ ಖರ್ಚು ಮಾಡಾಕತ್ತೈತಿ. ಕಾಂಗ್ರೆಸ್ ಸರ್ಕಾರದವ್ರು ಬಂದು ಕರ್ನಾಟಕದ ಗೌರ್ಮೆಂಟ್ ಅನ್ನ ದಿವಾಳಿ ಮಾಡಾಕತ್ತಾರ ಅಂತಂದಂದ್ರು. ನಾ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದ್ರಿಗೆ ನಾನೊಂದು ಮಾತನ್ನ ಹೇಳಕ್ ಇಚ್ಛಾ ಪಡ್ತೀನಿ. ಕೇಂದ್ರ ಸರ್ಕಾರದವರು ಬರೇ ಉದ್ಯಮಿಗಳು, ಅದಾನಿ, ಅಂಬಾನಿ ಇಂಥವ್ರು ಇದ್ದವ್ರನ್ನ ಒಂದ್ ಲಕ್ಷದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಅವ್ರ ಸಾಲನ ಮನ್ನಾ ಮಾಡ್ಯಾರ. ಇಲ್ಲಿರುವಂತಹ ಎಲ್ಲಾ ನನ್ನ ಕಾಂಗ್ರೆಸ್ ಕಾರ್ಯಕರ್ತರು ತಿಳ್ಕೋಬೇಕು ಈ ಮಾತನ್ನ. ಒಂದು ಲಕ್ಷದ ಐವತ್ತಾರು ಸಾವಿರ ಕೋಟಿ ಸಾಲನ್ನ ಇವರು ಉದ್ಯಮಿಗಳದ್ದು ಮನ್ನಾ ಮಾಡ್ಯಾರ. ನಾವ್ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಏನಾದ್ರೂ ಬಡವ್ರಿಗೆ ಕೊಟ್ವಿ ಅಂತಂದ್ರ ಇವ್ರಿಗೆ ಸರ್ಕಾರ ದಿವಾಳಿ ಆಗೋದ್ ಕಾಣಿಸ್ತೈತಿ. ಅವ್ರು ಒಂದ್ ಲಕ್ಷದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಮನ್ನಾ ಮಾಡಿದಾಗ ಇವ್ರಿಗೆ ಕಾಣಿಸ್ಲಿಲ್ಲೇನ್ರಿ? ಸರ್ಕಾರ ಅವಾಗ ದಿವಾಳಿ ಆಗ್ಲಿಲ್ಲೇನು? ರೈತರು ಬರಗಾಲವನ್ನು ಎದುರಿಸಿದ ಅಂತಂದ್ರ ಸಾಲ ಮನ್ನಾ ಮಾಡ್ರಿ ಅಂತಂದ್ರೆ ಇವ್ರ ಹತ್ರ ರೊಕ್ಕ ಇಲ್ಲ, ಅವ್ರಿಗೆ ಸಹಾಯ ಮಾಡ್ರಿ ಅಂತಂದ್ರೆ ಇವ್ರ ಹತ್ರ ರೊಕ್ಕ ಇಲ್ಲ. ಆದ್ರೆ ಉದ್ಯಮಿಗಳ ಸಾಲ ಮನ್ನಾ ಮಾಡಕ್ ಇವ್ರ ಹತ್ರ ರೊಕ್ಕ ಎಲ್ಲಿಗ್ ಬಂತು?
ಈ ಪ್ರಶ್ನೆಯನ್ನ ನೀವು ಕೇಳಬೇಕು, ನೀವು ಆ ಜನರಲ್ಲಿ ತಲುಪಿಸ್ಬೇಕು ಅಂತ ಇಲ್ಲಿರುವಂತಹ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಾನು ಮನವಿಯನ್ನ ಮಾಡಕ್ ಇಚ್ಛಾ ಪಡ್ತೀನಿ. ಯಾಕಂತಂದ್ರ ಈ ಒಂದು ಚುನಾವಣೆ ಸಂಯುಕ್ತ ಪಾಟೀಲ್ ಚುನಾವಣೆ ಅಲ್ಲಿದು, ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಲ್ಲಿದು, ಎಲ್ಲರಿಗಿಂತಲೂ ಪ್ರಮುಖವಾಗಿ ಈ ದೇಶದ ಉಳುಮೆಯ ಪ್ರಶ್ನೆ ಅದ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಚ್ಛಾ ಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ವಿನಂತಿ ಏನದ ಅಂತಂದ್ರ, ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಅಂತಂದ್ರ ನಾವು ಕೊನೆಯ ಗಾಡಿ ಇದ್ದಂಗ. ಈಗ ಈ ಭಾರತ ದೇಶದ ಸಂವಿಧಾನ, ಭಾರತ ದೇಶದ ಭದ್ರಕೋಟೆ ಯಾರು ಅಂತಂದ್ರ ಕಾಂಗ್ರೆಸ್ ಪಕ್ಷ. ಆ ಕೋಟೆಯನ್ನ ಒಡೆದು ಇಲ್ಲಿ ಒಡೆದು ಆಳ್ಬೇಕು ಅನ್ನುವಂತಹ ಒಬ್ಬರು ದುರಂಕಾರಿ ಪಕ್ಷದವರು ಆ ಕಡೆ ನಿಂತಾರ. ಅವ್ರನ್ನ ನಾವು ಎದುರಿಸ್ಬೇಕು ಅಂತಂದ್ರ ಪ್ರತಿಯೊಬ್ಬರನ್ನೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾವು ದುಡಿಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿಯೂ ಮನವಿ ಮಾಡಕ್ ಇಚ್ಛಾ ಪಡ್ತೀನಿ. ಇವತ್ತ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ಮನವಿ ಏನದ ಅಂತಂದ್ರ, ಈಗ ಬರುವಂತಹ ಮೂವತ್ತು ದಿನ ಅದಾವ, ನಾವು ಬರೇ ಭಾಷಣ ಮಾಡಿ ಇಲ್ಲಿ ನಿಂತು ಮಾತಾಡಿದ್ರೆ ಅದು ಸಾಲದು, ಹೌದಿಲ್ರಿ ಕಾಕರಿ? ಇಲ್ಲಿ ನಿಂತು ಭಾಷಣ ಯಾವಾಗ್ಲೂ ಹಿಂಗೆ ಮಾಡ್ತೀವಿ, ಇಲ್ಲಿ ನಿಂತು ಭಾಷಣ ಮಾಡ್ತೀವಿ, ನಾವೆಲ್ಲರ ಎಲ್ಲರಿಗೂ ಎಲ್ಲ ಗೊತ್ತದ, ಅವ್ರು ನಮಗೆ ಕೆಲಸ ಮಾಡಿಲ್ಲ ಅನ್ನೋದು ಗೊತ್ತದ, ನಾವು ಇಲ್ಲಿ ಸಫ ಸಫರ್ ಆಗಾಕತ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರ ಯಾರೂ ಕೂಡ ನಾವು ಮುತುವರ್ಜಿಯನ್ನ ವಹಿಸಿ ಮನ್ ಜನರ ಮಧ್ಯೆ ಹೋಗಿ ಪ್ರತಿಯೊಂದು ಬೂತ್ನಾಗ ವೋಟ್ ಹಾಕುವಂತಹ ಕೆಲಸಗಳನ್ನ ಕಾಂಗ್ರೆಸ್ ಕಾರ್ಯಕರ್ತ ನಾವು ಸ್ವಲ್ಪ ಕಡಿಮೆ ಮಾಡ್ತೀವಿ. ಸೊ ಅದಕ್ಕೆ ಇಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರಲ್ಲಿ ನನ್ನ ಮನವಿ ಏನದ ಅಂತಂದ್ರ, ಪ್ರತಿಯೊಬ್ಬರೂ ಕೂಡ ನೀವು ಬೂತ್ ಲೆವೆಲ್ನಾಗ ಕೆಲಸ ಮಾಡಿ ಜನರ ಮನಸ್ಸನ್ನ ಗೆಲ್ಲುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲರೂ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿಯೂ ಮನವಿಯನ್ನ ಮಾಡ್ಕೊಂತ, ಬಹಳಷ್ಟು ಜನ ನನಗೆ ಹೇಳ್ಯಾರ್ರಿ, ಇಪ್ಪತ್ತು ವರ್ಷ ಸತತವಾಗಿ ಬಾಗಲಕೋಟೆಯಲ್ಲಿ ಬಿಜೆಪಿ ಗೆಲ್ಕೋತ್ ಬಂದೈತಿ, ಹೌದಿಲ್ರಿ ಕಾಕರಿ? ಎಷ್ಟು ನಾವು ಪ್ರಯತ್ನ ಮಾಡಿದ್ರು ಕೂಡ ಯಾಕೋ ಸ್ವಲ್ಪ ಬಿಜೆಪಿ ಪ್ರತಿ ಸರಿ ಗೆಲ್ಲಾಕತೈತಿ. ಆದ್ರೆ ಇಪ್ಪತ್ತು ವರ್ಷಗಳಲ್ಲಿ ಬಾಗಲಕೋಟೆಯಲ್ಲಿ ಏನು ಬದಲಾವಣೆ ಆಗೈತಿ ಅನ್ನೋದು ನಾವೆಲ್ಲರೂ ಆಲೋಚನೆಯನ್ನ ಮಾಡ್ಬೇಕು. ಮುತ್ತಣ್ಣ ಕಾಕಾರ ಹೇಳ್ತಾರೆ ಯಾವಾಗ್ಲೂನು, ಮ್ಯಾಲಿ ಮೋದಿ ಅವ್ರ ಮುಖ ನೋಡಿ ಓಟ್ ಹಾಕ್ತಾರತ್ರಿ ಜನ, ಮುಖ ನೋಡಿ ಓಟ್ ಹಾಕ್ತಾರಿ ಜನ ಅಂತ ಹೇಳ್ತಾರ. ಆ ಮುಖನಾಗ ಏನದ ಅಂತ ಕೇಳಿದ್ರು ನಿನ್ನೆ ಮುಖ ಮುತ್ತಣ್ಣ ಕಾಕ ಅವ್ರು. ಸೊ ನಾನು ನಿಮಗೆ ಇದನ್ನೇ ಹೇಳಕ್ ಇಚ್ಛಾ ಪಡ್ತೀನಿ, ಮ್ಯಾಲೆ ಯಾರ ಮುಖ ಅನ್ನೋದು ಇದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಜನರ ಸಮಸ್ಯೆಗೆ ಯಾರು ಸ್ಪಂದನೆ ಮಾಡ್ತಾರ ಅನ್ನೋದು ಬಹಳ ಮುಖ್ಯ ಅದ ಅಂತ ನೀವು ಜನರಿಗೆ ಮುಟ್ಟಿಸ್ಬೇಕು ಅಂತ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಂತ, ಇವತ್ತು ಈ ಒಂದು ಇಪ್ಪತ್ತು ವರ್ಷದ ಇತಿಹಾಸವನ್ನ ನಾವು ಬದಲಾವಣೆ ಮಾಡ್ಬೇಕಾಗೈತಿ. ಬಾಗಲಕೋಟೆ ಹೊಸ ಅಧ್ಯಾಯವನ್ನ ನಾವೆಲ್ಲರೂ ಬರಿಬೇಕಾಗೈತಿ. ಆ ಬಾಗಲಕೋಟೆ ಹೊಸ ಅಧ್ಯಾಯವನ್ನ ನಾವೆಲ್ಲರೂ ಬರ್ದೇ ಬರೆಯೋಣ ಅಂತ ನನಗೆ ಬಹಳ ಕಾನ್ಫಿಡೆನ್ಸ್ ಅದ. ಯಾಕೆ ನಾನು ನಿಮಗೆ ಈ ಮಾತನ್ನ ಹೇಳಾಕತ್ತೀನಿ ಅಂತಂದ್ರ, ನಾ ಭಾಳ ಲಕ್ಕಿ ಅದೀನ್ರಿ ಕಾಕರಿ. ನಾ ಎರಡನೇತೆ ಮೂರನೇತೆ ಇದ್ದಾಗ ನಮ್ಮ ಟೀಚರ್ ಕೇಳ್ತಿದ್ರು ನನಗ, ಅಮ್ಮ ನೀ ದೊಡ್ಡಕ್ಕಾದ್ಮೇಲೆ ಏನಾಗ್ತಿ ಅಂತ ಕೇಳ್ತಿದ್ರು. ನಾ ಅವ್ರಿಗೆ ಹೇಳಿದ್ದೆ ರೀ, ನಾ ಭಾರತ ದೇಶದ ಪ್ರಧಾನ ಮಂತ್ರಿ ಆಗ್ತೀನಿ ಅಂತ ಹೇಳಿದ್ದೆ ನಾ ಅವ್ರಿಗೆ.
ನನ್ನ ಲಕ್ ಹೆಂಗದ ಅಂತಂದ್ರೆ ಇವತ್ತು ನಾ ಇಲ್ಲಿ ನಿಂತೀನಿ ನೋಡ್ರಿ. ಆದ್ರೂ ಆಗ್ಬೋದು ನಾಳೆ, ಯಾರಿಗೆ ಗೊತ್ತ್ರಿ ಕಾಕ, ಹೌದಿಲ್ರಿ? ಬಾಗಲಕೋಟೆ ಜನ ನನ್ನ ಬೆನ್ನ ಹಿಂದೆ ನಿಂತ್ರ ಅಂತಂದ್ರೆ ಬಾಗಲಕೋಟೆಗೆ ದಿಲ್ಲಿ ಅಲ್ಲ, ದಿಲ್ಲಿನೇ ಕುರ್ಚಿನಾಗ ಕೂಡ್ಸೇ ಬಿಡೋದಲ್ಲೇ, ಹೌದಿಲ್ರಿ? ಸೊ ಅದಕ್ಕೆ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ನಾನು ಏನು ಹೇಳಕ್ ಇಚ್ಛಪಡ್ತೀನಿ ಅಂತಂದ್ರೆ, ನಾವು ಭಾಳ ಲಕ್ಕಿ ಅದೀವಿ. ನಮಗೊಂದು ಅವಕಾಶ ಸಿಕ್ಕೈತಿ ಭಾರತ ದೇಶದ ಇತಿಹಾಸವನ್ನ ಬದಲಾವಣೆ ಮಾಡೋದಕ್ಕೆ. ಸೊ ಅದಕ್ಕಾಗಿ ನಾನು ನಾನು ನಿಮ್ಮೆಲ್ಲರಲ್ಲಿಯೂ ಮನವಿ ಏನು ಮಾಡ್ತೀನಿ ಅಂತಂದ್ರೆ, ಇಪ್ಪತ್ತು ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಭಾಳ ಕುಂಠಿತವಾಗೈತಿ. ಒಂದು ರೈಲ್ವೆ ಕನ್ಸ್ಟ್ರಕ್ಷನ್ ಇಪ್ಪತ್ತು ವರ್ಷ ಆದ್ರೂ ಮುಗ್ದಿಲ್ಲ ಅದು, ಹೌದಿಲ್ರಿ? ಇಪ್ಪತ್ತು ವರ್ಷ ಆಯ್ತು, ಮೂವತ್ತು ಕಿಲೋಮೀಟರ್ ಮುಗ್ದೈತ್ರಿ ಅದು. ಅಂತ ಒಂದು ಪರಿಸ್ಥಿತಿಯಲ್ಲಿ ಹೊಸ ಯಾವುದು ಇಂಡಸ್ಟ್ರಿ ಇಲ್ಲ. ಇಲ್ಲಿ ಬಾದಾಮಿ ದೊಡ್ಡ ದೊಡ್ಡ ಪ್ರವಾಸೋದ್ಯಮ ಕ್ಷೇತ್ರಗಳದಾವು. ಆ ಕ್ಷೇತ್ರವನ್ನ ಸ್ವಲ್ಪ ಬೆಳೆಸಿ ಇಲ್ಲಿರುವಂತಹ ಜನರಿಗೆ ಉದ್ಯೋಗ ಕೊಡುವಂತಹ ದೃಷ್ಟಿಕೋನದಿಂದ ಬೆಳೆಯುವಂತಹ ಒಬ್ಬ ಸಂಸದರಿಲ್ಲ. ನನಗೆ ಒಂದು ಅವಕಾಶ ನೀವು ಮಾಡಿಕೊಡ್ರಿ, ಐದು ವರ್ಷ ನಾವು ನಿಮ್ಮ ಜೀತದ ಆಳಾಗಿ ದುಡಿತೀನಿ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ನಾನು ಭಾಳ ಹಾರ್ಡ್ ವರ್ಕರ್ ಇದೀನಿ ರೀ ಕಾಕರಿ. ನನಗೆ ನೀವು ಒಂದು ಅವಕಾಶ ಮಾಡಿಕೊಟ್ಟು ನೋಡ್ರಿ, ನಾ ಎಷ್ಟು ಕೆಲಸ ಮಾಡ್ತೀನಿ ಅಂತ. ಕೆಲಸ ಮಾಡಿ ನಾ ಮುಂದೆ ನಿಮ್ಮ ಐದು ವರ್ಷ ಆದ್ಮೇಲೆ ನಿಮ್ಮ ರೊಕ್ಕ ನಿಮ್ಮ ವೋಟ್ ಕೇಳಕ್ ಇಚ್ಛಪಡ್ತೀನಿ. ಯಾಕಂತಂದ್ರ ಇವತ್ತಿನ ಪರಿಸ್ಥಿತಿನಾಗ ಹೆಂಗಾಗೈತಿ ಅಂತಂದ್ರೆ, ಸಂಸದರು ಬರೇ ರೊಕ್ಕದ ಮೇಲೆ ಮತ್ತು ಅದ್ರ ಮೇಲೆ ಖರೀದಿ ಮೇಲೆ ನಡೆದಾರೆ ಎಲ್ಲ ಪರಿಸ್ಥಿತಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಹಾರ್ಡ್ ವರ್ಕ್ ಮಾಡಿ ಜನರ ಒಂದು ಸೇವೆ ಮಾಡಿ ನಾನು ನಿಮ್ಮೆಲ್ಲರಲ್ಲಿ ವೋಟ್ ಕೇಳಕ್ ನಾನು ಮುಂದಿನ ಸರಿ ಬಂದಾಗ ನಾ ಕೆಲಸ ಮಾಡಿದ್ರೆ ನೀವು ನನಗೆ ಆಯ್ಕೆ ಮಾಡ್ರಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತಾ ಇಷ್ಟೊತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ, ಯಾವುದೇ ಎಲೆಕ್ಷನ್ದು ರಿಸಲ್ಟ್ ಎಲ್ಲಿ ಬರ್ದಿರ್ತೈತಿ ಅಂತಂದ್ರ ಕಾರ್ಯಕರ್ತರ ಮುಖನಾಗ ಬರ್ದಿರ್ತೈತಿ. ಎಲೆಕ್ಷನ್ ಡಬ್ಬಿ ಹೊಡಿಯೋಕ್ಕಿಂತಲೂ ಮುಂಚೆ ನೀವು ಕಾರ್ಯಕರ್ತರ ಮುಖ ನೋಡಿದ್ರೆ ನೀವು ಹೇಳ್ಬೋದು ಎಲೆಕ್ಷನ್ ಗೆಲ್ತಿರೋ ಸೋಲ್ತಿರೋ ಅಂತ. ಅದಕ್ಕೆ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಿಗೆ ನಾನು ಏನು ಹೇಳಕ್ ಇಚ್ಛಪಡ್ತೀನಿ ಅಂತಂದ್ರ, ಈ ಎಲೆಕ್ಷನ್ ಅಲ್ಲಿ ನೀವೆಲ್ಲ ಬಹಳ ಧೈರ್ಯವಾಗಿ ಎಲೆಕ್ಷನ್ ಅನ್ನ ಎದುರಿಸ್ಬೇಕು. ನಿಮ್ಮ ಮುಖದೊಳಗ ಗೆಲ್ಲುವ ಮಂದಹಾಸ ಇರಬೇಕು. ನೀವು ಎಷ್ಟು ನಿಮ್ಮ ಮುಖದೊಳಗಿರುವಂತಹ ಗೆಲ್ಲುವ ಮಂದಹಾಸ ಜನ ನೋಡ್ತಾರಲ್ಲ, ತನ್ನಗ್ ತಾನೇ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ತಾರ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಚ್ಛಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರಿಗೆ ನನ್ನ ಮನವಿ ಏನು ಅಂತಂದ್ರ, ಈ ಸರಿ ನಾವು ಕಾಂಗ್ರೆಸ್ ಪಕ್ಷದಗೋಸ್ಕರ ದುಡಿಯೋಣ, ಬಾಗಲಕೋಟೆ ಒಂದು ಹೊಸ ಕನಸದಗೋಸ್ಕರ ದುಡಿಯೋಣ ಅಂತ ಹೇಳ್ತಾ ಇಷ್ಟೊತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಬಂಧುಗಳೇ, ಶ್ರೀಶೈಲಣ್ಣವ್ರಿಗೆ ಹೇಳ್ತೀನಿ, ನಮ್ಮ ಬುದ್ಧಿ ಮತ್ತು ಲಿಂಗನೂರು.
ಬಸವಣ್ಣನವರನ್ನು ಮನದಲ್ಲಿ ಸ್ಮರಿಸಿ, ಕಾಡಸಿದ್ದೇಶ್ವರ ದೇವರ ಪಾದದಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸನರಾಗಿರುವಂತಹ ಎಲ್ಲ ನನ್ನ ಗುರುಹಿರಿಯರಿಗೆ ನಮಸ್ಕರಿಸಿ, ವಿಶೇಷವಾಗಿ ಈ ಚುನಾವಣೆಯ ರೂವಾರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಕೆ ಪಿ ಸಿ ಸಿಯ ಉಪಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೊಂಡವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಗುರು ಹಿರಿಯರೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಮೊದಲನೇದಾಗಿ ಸಮಯ ಭಾಳ ಜಾಸ್ತಿ ಆಗೈತಿ, ಈಗಾಗಲೇ ಒಂದೆರಡು ಆಗೈತಿ. ರೋಜಾ ಮಾಡಿದವ್ರಿಗೆ ಹೊಟ್ಟೆ ತ್ರಾಸ ಆಗ್ಲಿಕತ್ತೈತಿ, ಉಳ್ಕಿದವ್ರಿಗೆ ನಿದ್ದೆ ಬರಾಕತ್ತೈತಿ ಬಿಸಿಲದ ಮೇಲೆ. ಸೊ ನಾನು ಜಾಸ್ತಿ ಮಾತನಾಡೋಕೆ ಹೋಗಲ್ಲ. ಆದ್ರೆ ಮೊದಲನೇದಾಗಿ ನನಗೆ ಗೊತ್ತದ ನಿಮ್ಮೆಲ್ಲರ ಮನಸ್ಸಿನಾಗ ಏನು ಪ್ರಶ್ನೆ ಅದ ಅಂತ. ಸಂಯುಕ್ತಾ ಪಾಟೀಲ್ ಅವ್ರು ಯಾರು, ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ಟರು, ಅವ್ರು ಹೆಂಗೆ ಅದಾರ ಅನ್ನೋದು ಎಲ್ಲರಿಗೂ ಮನಸ್ಸಿನಾಗ ಭಾಳ ಪ್ರಶ್ನೆಗಳದಾವ, ಹೌದಿಲ್ರಿ? ಆದ್ರೆ ನಾನು ನಿಮ್ಮೆಲ್ಲರಿಗೂ ಏನು ಹೇಳಕ್ಕೆ ಇಚ್ಛಪಡ್ತೀನಿ ಅಂತಂದ್ರೆ, ಒಂದು ಎರಡು ದಿನದ ಹಿಂದೆ ನಾನು ಬೀಳಗಿ ಮತಕ್ಷೇತ್ರಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಪ್ರಚಾರ ಸಭೆಯಲ್ಲಿ. ಅವಾಗ ಜೆ ಟಿ ಪಾಟೀಲ್ ಸಾಹೇಬರು ಹೇಳಿದರು, ಸಂಯುಕ್ತಾ ಪಾಟೀಲ್ ನನ್ನ ದತ್ತು ಪುತ್ರಿ ಅಂದ್ರು ಅವರು. ಸೊ ಹಾಗಾಗಿ ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರೆ ಆಕಿ ಬೀಳಗಿಯ ಮಗಳು ಅಂತ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ನಾನು ಇದಕ್ಕಿಂತ ಮುಂಚೆ ಜಮಖಂಡಿಗೆ ಬರೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ದಿನ ಮುಧೋಳ್ನಾಗ ನಾನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ಕಾರ್ಯಕರ್ತರ ಸಭೆ, ಸಾರ್ವಜನಿಕ ಸಭೆಗಳನ್ನು ನಾನು ಭಾಗವಹಿಸ್ಲಿಕತ್ತಿದ್ದೆ. ಅಲ್ಲಿ ತಿಮ್ಮಾಪುರ್ ಸಾಹೇಬ್ರು ಹೇಳಿದರು, ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರೆ ಆಕಿ ನನ್ನ ಸಹೋದರಿ ಅಂತಂದರು. ಸೊ ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರೆ ಆಕಿ ಮುಧೋಳದ ತಂಗಿ ಅಂತ ನಾನು ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಚ್ಛಪಡ್ತೀನಿ. ನಾನು ಆನಂದ್ ಸರ್ ಅವರು ಭಾಳ ಮೊದಲಿಂದಾನೇ ನಮಗೆ ಪರಿಚಯ. ಲಾಸ್ಟ್ ಟೈಮ್ ಪ್ರವಾಹ ಇದ್ದಾಗ ನಾವು ಅವರು ಕೂಡಿದ್ವಿ ಸ್ವಲ್ಪ ದಿನ. ಭಾಳ ಚಿಕ್ಕ ವಯಸ್ಸಿನಿಂದ ಅವ್ರು ನನ್ನ ನೋಡ್ಯಾರ. ಸೊ ಅದಕ್ಕೆ ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರೆ ನಿನ್ನೆ ಮುತ್ತಣ್ಣ ಸಾವ್ಕಾರ ಹೇಳಿದರು, ಇಬ್ಬರು ಅಣ್ಣ ತಂಗಿ ನಂಗೆ ಕಾಣಿಸ್ತಾರ ಅವರಿಬ್ರು ಅಂತ ಹೇಳಿದ್ರು. ಸಂಯುಕ್ತಾ ಪಾಟೀಲ್ ಯಾರು ಅಂತಂದ್ರೆ ಆನಂದ್ ನ್ಯಾಮಗೊಂಡವರ ತಂಗಿ. ಸೊ ಅದಕ್ಕಾಗಿ ಅಕ್ಕಿ ಜಮಖಂಡಿದಕ್ಕಿ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಸಂಯುಕ್ತಾ ಪಾಟೀಲ್ ಯಾರು ಅನ್ನೋದು ಮುಖ್ಯ ಅಲ್ಲ, ಎಲ್ಲರಿಗಿಂತಲೂ ಮುಖ್ಯವಾಗಿರುವಂತಹ ಮಾತೇನು ಅಂತಂದ್ರೆ ಸಂಯುಕ್ತಾ ಪಾಟೀಲ್ ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತೆ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ಮನವಿ ಅದ ಏನದ ಅಂತಂದ್ರೆ, ನಾ ಯಾರು ಅನ್ನೋದು ಮುಖ್ಯ ಅಲ್ಲ. ನಾನು ಇದಕ್ಕಿಂತ ಮುಂಚೆ ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಆಗಿದ್ದೀನಿ. ಎರಡು ಬಾರಿ ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಆಗಿ ಆಯ್ಕೆಯಾಗಿ ಡಿ ಸಿ ಸಿ ಬ್ಯಾಂಕಿನ ನೂರು ವರ್ಷದ ಇತಿಹಾಸದಲ್ಲಿ ಮೊದಲನೇ ಎಲೆಕ್ಟೆಡ್ ಫಿಮೇಲ್ ಡೈರೆಕ್ಟರೇ ನಾನು, ಮೊದಲನೇ ಮಹಿಳಾ ಡೈರೆಕ್ಟರ್. ನಾನು ಇದಕ್ಕಿಂತ ಮುಂಚೆ ಎನ್ ಎಸ್ ಯು ಐನ ಕೆಲಸ ಮಾಡೀನಿ, ಮಹಿಳಾ ಕಾಂಗ್ರೆಸ್ನ ಕೆಲಸ ಮಾಡೀನಿ, ಯೂತ್ ಕಾಂಗ್ರೆಸ್ನ ಕೆಲಸ ಮಾಡೀನಿ, ವೃತ್ತಿಪರ ನಾನು ಒಬ್ಬ ವಕೀಲರಾಗಿದ್ದೀನಿ. ಆದರೆ ಎಲ್ಲರಿಗಿಂತಲೂ ಪ್ರಮುಖವಾಗಿ ಇಲ್ಲಿರುವಂತಹ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಏನು ತಿಳ್ಕೋಬೇಕು ಅಂತಂದ್ರೆ, ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟೈತಿ ಅನ್ನೋದು ಮುಖ್ಯ ಅಲ್ಲ. ಯಾಕಂದ್ರೆ ಎಲ್ಲರೂ ನೀವೆಲ್ಲರೂ ಹೆಂಗ್ ಕಾರ್ಯಕರ್ತರದಿರಲ್ಲ, ನಾನು ಹಂಗ ಹಂಗ ಒಬ್ಬಾಕಿ ಕಾರ್ಯಕರ್ತೆ. ನನಗ ಬರೇ ನಿಮ್ಮನ್ನ ಪ್ರಾತಿನಿಧಿಸಕ್ ಮಾತ್ರ ಆಯ್ಕೆ ಮಾಡ್ಯಾರ ಅಂತ ನೀವೆಲ್ಲರೂ ತಿಳ್ಕೋಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಚ್ಛಪಡ್ತೀನಿ. ಯಾಕಂತಂದ್ರ ಇವತ್ತು ನಮ್ಮ ದೇಶ ಬಹಳ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸ್ಲಿಕತ್ತೈತಿ. ನೀವೆಲ್ಲರೂ ಹೆಚ್ಚು ಕಡಿಮೆ ಎಲ್ಲರೂ ರೈತರದಿರಿ. ಸೊ ಅದಕ್ಕಾಗಿ ನಾನು ನಿಮ್ಗೆ ಒಂದು ಮಾತನ್ನ ಕೇಳಕ್ ಇಚ್ಛಪಡ್ತೀನಿ. ನೀವೆಲ್ಲರೂ ಕೂಡ ಈಗ ಸತತವಾಗಿ ನಾವು ಎರಡು ಬರಗಾಲವನ್ನು ಎದುರಿಸಿವಿ ಎದುರಿಸಿವಲ್ರಿ ಕಾಕಾರಿ? ಹೌದಿಲ್ರಿ? ಎರಡು ಬರಗಾಲ ಬಂದಾವು, ನಮಗೆಲ್ಲರೂ ಬಹಳ ಸಂಕಷ್ಟದ ಪರಿಸ್ಥಿತಿನಾಗ ನಾವೆಲ್ಲರೂ ಅದೀರಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಖರ್ಗೆ ಅವರು ಎಲ್ಲರೂ ಹೋಗಿ ಕೇಳಿದ್ರು ಕೇಂದ್ರ ಸರ್ಕಾರನಾಗ, ನಮ್ಮ ಜನ ಬರಗಾಲದಿಂದ ಬಳಲಿಕತ್ತಾರ, ಅವ್ರು ಬಹಳ ಕಷ್ಟದ ಒಂದು ಪರಿಸ್ಥಿತಿಯಲ್ಲದಾರ, ರಾಜ್ಯಕ್ಕೆ ಬಹಳ ನಷ್ಟ ಆಗೈತಿ, ಅದಕ್ಕಾಗಿ ಒಂದು ಮೊದಲನೇ ಹಂತನಾಗ ನಮಗೊಂದು ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ನೀವು ಕೊಡಬೇಕು ಅಂತ ಹೇಳಿದ್ರು. ಯಾವ ಸನ್ನಿವೇಶದಲ್ಲಿ ಹೇಳಿದ್ರು ಅಂತಂದ್ರ, ಸತತವಾಗಿ ಎರಡು ಬರಗಾಲನ ನಾವು ಎದುರಿಸಿದ್ವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಡೀ ಭಾರತ ದೇಶದೊಳಗೆ ಎಲ್ಲರಿಗಿಂತಲೂ ಹೈಯೆಸ್ಟ್, ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್, ಎರಡನೇ ಹೆಚ್ಚಿಗೆ ಟ್ಯಾಕ್ಸ್ ಯಾವ್ದಾದ್ರು ರಾಜ್ಯ ಕಟ್ತಿತ್ತು ಅಂತಂದ್ರ ಅದು ಕರ್ನಾಟಕ ರಾಜ್ಯ. ನಾವು ಇಷ್ಟು ಟ್ಯಾಕ್ಸ್ ನಿಮಗೆ ಕಟ್ತೀವಿ, ನಮಗೇನೋ ಪರಿಸ್ಥಿತಿ, ನಮಗೇನು ಅದ್ರ ಬಗ್ಗೆ ಸಂಕೋಚ ಇಲ್ಲ. ನಾವು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು, ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಅನಿಸ್ತೈತ್ರಿ, ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ನಾವು ಟ್ಯಾಕ್ಸನ್ನು ನಿಮಗೆ ಕಟ್ತೀವಿ. ನಮಗೆ ವಾಪಸ್ ಬರೋದು ಎಷ್ಟು? ಒಂದು ಐವತ್ತೈದು ಸಾವಿರ ಕೋಟಿ ರೂಪಾಯಿ. ಆದ್ರೂ ನಮಗೆ ಅದ್ರ ಬಗ್ಗೆ ಏನು ಸಂಕೋಚ ಇಲ್ಲ. ಭಾರತ ದೇಶ ಮುಂದುವರಿತೈತಿ ಅಂತಂದ್ರೆ ನಾವು ಯಾವತ್ತಿದ್ರೂ ಅದ್ರ ಬಗ್ಗೆ ತಗ್ಗಿ ನಡಿತೀವಿ. ಆದ್ರ ಈ ಸರಿ ನಮ್ಮ ಜನ ಬಹಳ ಕಷ್ಟನಾಗ ಅದಾರ, ಅದಕ್ಕೆ ಇದೊಂದು ಸರಿ ನಮಗ ನೀವು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಕೊಡ್ರಿ ಅಂತ ಅವ್ರ ಮನವಿಯನ್ನ ಕೊಟ್ರು. ನಿಮ್ಮೆಲ್ಲರಿಗೂ ಗೊತ್ತದೇನ್ರಿ ಎಷ್ಟು ರೂಪಾಯಿ ಕೊಟ್ಟಾರ ಅವ್ರು ಅಂತ? ಗೊತ್ತದೇನ್ರಿ ಎಷ್ಟು ಕೊಟ್ಟಾರ ಕೇಂದ್ರ ಸರ್ಕಾರದವ್ರು ಅಂತ? ಒಂದ್ ರೂಪಾಯಿನೂ ಕೊಡ್ಲಿಲ್ರಿ ಕಾಕಾರಿ ಅವ್ರು. ಎಷ್ಟು ಕೊಡ್ಲಿಲ್ಲ? ಒಂದ್ ರೂಪಾಯಿನೂ ಕೊಡ್ಲಿಲ್ಲ ಅವ್ರು. ಎರಡು ಬರಗಾಲ ಬಂದು ಅಂತಂದ್ರ ಕರ್ನಾಟಕ ರಾಜ್ಯದಿಂದ ಇದೇ ಬಿಜೆಪಿ ಪಕ್ಷದಿಂದ ನಾವು ಎಷ್ಟು ಸಂಸದರನ್ನ ಕಳಿಸೀವಿ? ಇಪ್ಪತ್ತೈದು ಸಂಸದರನ್ನ ನಾವು ಕಳಿಸೀವಿ. ಒಂದ್ ಇಂಡಿಪೆಂಡೆಂಟ್ ಸಂಸದರು, ಒಬ್ಬ ಜೆ ಡಿ ಎಸ್ ಸಂಸದರು, ಒಬ್ರು ಕಾಂಗ್ರೆಸ್ ಸಂಸದರು, ಇನ್ನು ಅವ್ರು ಬಿಟ್ಟು ಇಪ್ಪತ್ತೆಂಟನಾಗ ಇಪ್ಪತ್ತೈದು ಸಂಸದರು ಕೂಡ ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯದ ಅಂತಂದ್ರ ಒಬ್ರು ಕೂಡ ಹೋಗಿ ನಮಗ್ ಒಂದು ಸ್ವಲ್ಪ ನೀವು ನಮ್ಮ ರಾಜ್ಯಕ್ಕೆ ಸಹಾಯ ಮಾಡ್ರಿ ಅಂತ ಒಂದ್ಸರಿ ಅವ್ರು ಡೆಲ್ಲಿನಾಗ ಹೇಳಿಲ್ಲ. ಅಂತ ಪಕ್ಷಕ್ಕೆ ನೀವೆಲ್ಲರೂ ಓಟ್ ಹಾಕ್ಬೇಕು ಇಲ್ಲೋ ಅಂತ ನೀವೆಲ್ಲರೂ ಇನ್ನೊಂದ್ಸರಿ ಯೋಚನೆ ಮಾಡ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡಕ್ ಮನವಿ ಮಾಡ್ತೀನಿ. ಯಾಕಂತಂದ್ರ ಇವತ್ತಿನ ಪರಿಸ್ಥಿತಿ ನಾವು ಬಹಳ ಒಂದು ವಿಚಿತ್ರ ಪರಿಸ್ಥಿತಿನಾಗ ಅದೀವಿ.
ಇದಕ್ಕಿಂತ ಮುಂಚೆ ಬಿಜೆಪಿದವರು ಇಲ್ಲಿರುವಂತಹ ಹತ್ತು ವರ್ಷದ ಹಿಂದೆ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಅವ್ರು ಏನ್ ಹೇಳಿದ್ರು ಅಂತಂದ್ರ, ಬಹುತ್ ಹೋ ಗಯಿ ಮೆಹಂಗಾಯಿ ಕಿ ಮಾರ್ ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತಂದಿದ್ರು. ಅದರ ಅರ್ಥ ಏನು ಅಂತಂದ್ರ ಬೆಲೆ ಎಲ್ಲ ಗಗನಕ್ಕೇರಾವು, ಅದಕ್ಕಾಗಿ ಈ ಸರಿ ನೀವು ಬಿಜೆಪಿ ಪಕ್ಷಕ್ಕೊಂದು ಅವಕಾಶವನ್ನ ಮಾಡ್ಕೊಡ್ರಿ, ನಾವು ಭಾರತದ ಇತಿಹಾಸವನ್ನ ಬದಲಾವಣೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ಇವತ್ ಪೆಟ್ರೋಲ್ ರೇಟ್ ಎಷ್ಟಿತ್ತು ಎರಡ್ ಸಾವಿರದ ಹದಿನಾಲ್ಕರಾಗ? ಎಪ್ಪತ್ತಾರು ರೂಪಾಯಿ ಇತ್ತು. ಇವತ್ತೆಷ್ಟದ? ನೂರು ರೂಪಾಯಿ ದಾಟೈತ್ರಿ ಅದು. ಡೀಸೆಲ್ ರೇಟ್ ಎಷ್ಟಿತ್ತು ಎರಡ್ ಸಾವಿರದ ಹದಿನಾಲ್ಕರಾಗ? ಐವತ್ತೈದು ರೂಪಾಯಿ ಐತ್ರಿ ಕಾಕರಿ. ಇವತ್ತೆಷ್ಟದ? ತೊಂಬತ್ತೈದು. ಗೊಬ್ಬರ, ಬೀಜ ಹಿಡ್ಕೊಂಡು ಎಲ್ಲಾನು ಕೂಡ, ಗ್ಯಾಸ್ ಎಲ್ಲಾ ಬೆಲೆನೂ ಕೂಡ ಏರ್ಯಾವ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಸರಿ ವಿಧಾನಸಭಾ ಚುನಾವಣೆ ನಾವು ಎದುರಿಸಿದಾಗ ನಮ್ಮ ಕೇಂದ್ರ ಸರ್ಕಾರದ ನಾಯಕರು ಖರ್ಗೆ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಅವ್ರು ಏನ್ ನಿರ್ಧಾರ ತಗೊಂಡ್ರು ಅಂತಂದ್ರ, ನಮ್ಮ ಜನ ಕಷ್ಟದಿಂದ ಬಳಲಿಕತ್ತಾರ. ಎರಡು ಬಾರಿ ನಮಗ ಬರ ಬಿದ್ದೈತಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ಎಲ್ಲಾ ರೇಟ್ಗಳು ಗಗನಕ್ಕೇರಾವು. ಈ ಸರಿ ನಾವು ಜನರಿಗೆ ಸಹಾಯ ಮಾಡ್ಬೇಕು ಅಂತ ಪ್ರತಿಯೊಬ್ಬ ಮಹಿಳೆಗೆ ನಾವು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅನ್ನುವಂತಹ ನಿರ್ಧಾರವನ್ನು ಅವ್ರು ತಗೊಂಡ್ರು. ನಿಮಗೆ ಕರೆಂಟ್ ಬಿಲ್ ಫ್ರೀ, ಎರಡ್ ಸಾವಿರ ರೂಪಾಯಿ, ಅದ್ರ ಜೊತೆ ಜೊತೆಯಾಗಿ ಯುವ ನಿಧಿ, ಎಲ್ಲಾ ರೀತಿಯಿಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನ ತಂದ್ರು. ತಂದಿದ್ದು ಅನ್ನೋ ಪರಿಸ್ಥಿತಿಯಲ್ಲಿ ಬಿಜೆಪಿ ಸರ್ಕಾರದವರು, ಕಾಂಗ್ರೆಸ್ ನಮ್ಮ ಮೆಜಾರಿಟಿ ಜನ ನಮಗ್ ಆಶೀರ್ವಾದ ಮಾಡಿ ಹೌದಪ್ಪ ನಾವು ಬಳ್ಳಿಗತ್ತೀವಿ, ನೀವು ನಮ್ ಜೊತೆ ನಿಂದಿರ್ತೀವಿ ಅಂತಂದ್ರೆ ನಾವು ನಿಮ್ ಜೊತೆ ನಿಂದಿರ್ತೀವಿ ಅಂದಾಗ ಕೇಂದ್ರ ಸರ್ಕಾರದವ್ರು ಹೇಳ್ತಾರ ಐವತ್ತೈದು ಸಾವಿರ ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇರೋದು. ಎಷ್ಟು? ಐವತ್ತೈದು ಸಾವಿರ ಕೋಟಿಯನ್ನ ನಾವು ಗ್ಯಾರಂಟಿ ಮೇಲೆ ಖರ್ಚು ಮಾಡ್ತೀವಿ. ಐವತ್ತೈದು ಸಾವಿರ ಕೋಟಿ ರೂಪಾಯಿ ರಾಜ್ಯ ಗ್ಯಾರಂಟಿ ಮೇಲೆ ಖರ್ಚು ಮಾಡಾಕತ್ತೈತಿ. ಕಾಂಗ್ರೆಸ್ ಸರ್ಕಾರದವ್ರು ಬಂದು ಕರ್ನಾಟಕದ ಗೌರ್ಮೆಂಟ್ ಅನ್ನ ದಿವಾಳಿ ಮಾಡಾಕತ್ತಾರ ಅಂತಂದಂದ್ರು. ನಾ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದ್ರಿಗೆ ನಾನೊಂದು ಮಾತನ್ನ ಹೇಳಕ್ ಇಚ್ಛಾ ಪಡ್ತೀನಿ. ಕೇಂದ್ರ ಸರ್ಕಾರದವರು ಬರೇ ಉದ್ಯಮಿಗಳು, ಅದಾನಿ ಅಂಬಾನಿ ಇಂಥವ್ರು ಇದ್ದವ್ರನ್ನ ಒಂದ್ ಲಕ್ಷದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಅವ್ರ ಸಾಲನ ಮನ್ನಾ ಮಾಡ್ಯಾರ. ಇಲ್ಲಿರುವಂತಹ ಎಲ್ಲಾ ನನ್ನ ಕಾಂಗ್ರೆಸ್ ಕಾರ್ಯಕರ್ತರು ತಿಳ್ಕೋಬೇಕು ಈ ಮಾತನ್ನ. ಒಂದು ಲಕ್ಷದ ಐವತ್ತಾರು ಸಾವಿರ ಕೋಟಿ ಸಾಲನ್ನ ಇವರು ಉದ್ಯಮಿಗಳದ್ದು ಮನ್ನಾ ಮಾಡ್ಯಾರ. ನಾವ್ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಏನಾದ್ರೂ ಬಡವ್ರಿಗೆ ಕೊಟ್ವಿ ಅಂತಂದ್ರ ಇವ್ರಿಗೆ ಸರ್ಕಾರ ದಿವಾಳಿ ಆಗೋದ್ ಕಾಣಿಸ್ತೈತಿ. ಅವ್ರು ಒಂದ್ ಲಕ್ಷದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಮನ್ನಾ ಮಾಡಿದಾಗ ಇವ್ರಿಗೆ ಕಾಣಿಸ್ಲಿಲ್ಲೇನ್ರಿ? ಸರ್ಕಾರ ಅವಾಗ ದಿವಾಳಿ ಆಗ್ಲಿಲ್ಲೇನು? ರೈತರು ಬರಗಾಲವನ್ನು ಎದುರಿಸಿದ ಅಂತಂದ್ರ ಸಾಲ ಮನ್ನಾ ಮಾಡ್ರಿ ಅಂತಂದ್ರೆ ಇವ್ರ ಹತ್ರ ರೊಕ್ಕ ಇಲ್ಲ, ಅವ್ರಿಗೆ ಸಹಾಯ ಮಾಡ್ರಿ ಅಂತಂದ್ರೆ ಇವ್ರ ಹತ್ರ ರೊಕ್ಕ ಇಲ್ಲ. ಆದ್ರೆ ಉದ್ಯಮಿಗಳ ಸಾಲ ಮನ್ನಾ ಮಾಡಕ್ ಇವ್ರ ಹತ್ರ ರೊಕ್ಕ ಎಲ್ಲಿಗ್ ಬಂತು?
ಈ ಪ್ರಶ್ನೆಯನ್ನ ನೀವು ಕೇಳಬೇಕು, ನೀವು ಆ ಜನರಲ್ಲಿ ತಲುಪಿಸ್ಬೇಕು ಅಂತ ಇಲ್ಲಿರುವಂತಹ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಾನು ಮನವಿಯನ್ನ ಮಾಡಕ್ ಇಚ್ಛಾ ಪಡ್ತೀನಿ. ಯಾಕಂತಂದ್ರ ಈ ಒಂದು ಚುನಾವಣೆ ಸಂಯುಕ್ತ ಪಾಟೀಲ್ ಚುನಾವಣೆ ಅಲ್ಲಿದು, ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಲ್ಲಿದು, ಎಲ್ಲರಿಗಿಂತಲೂ ಪ್ರಮುಖವಾಗಿ ಈ ದೇಶದ ಉಳುಮೆಯ ಪ್ರಶ್ನೆ ಅದ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಚ್ಛಾ ಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ವಿನಂತಿ ಏನದ ಅಂತಂದ್ರ, ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಅಂತಂದ್ರ ನಾವು ಕೊನೆಯ ಗಾಡಿ ಇದ್ದಂಗ. ಈಗ ಈ ಭಾರತ ದೇಶದ ಸಂವಿಧಾನ, ಭಾರತ ದೇಶದ ಭದ್ರಕೋಟೆ ಯಾರು ಅಂತಂದ್ರ ಕಾಂಗ್ರೆಸ್ ಪಕ್ಷ. ಆ ಕೋಟೆಯನ್ನ ಒಡೆದು ಇಲ್ಲಿ ಒಡೆದು ಆಳ್ಬೇಕು ಅನ್ನುವಂತಹ ಒಬ್ಬರು ದುರಂಕಾರಿ ಪಕ್ಷದವರು ಆ ಕಡೆ ನಿಂತಾರ. ಅವ್ರು ನಾವು ಎದುರಿಸ್ಬೇಕು ಅಂತಂದ್ರ ಪ್ರತಿಯೊಬ್ಬರನ್ನೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾವು ದುಡಿಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿಯೂ ಮನವಿ ಮಾಡಕ್ ಇಚ್ಛಾ ಪಡ್ತೀನಿ. ಇವತ್ತ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ಮನವಿ ಏನದ ಅಂತಂದ್ರ, ಈಗ ಬರುವಂತಹ ಮೂವತ್ತು ದಿನ ಅದಾವ, ನಾವು ಬರೇ ಭಾಷಣ ಮಾಡಿ ಇಲ್ಲಿ ನಿಂತು ಮಾತಾಡಿದ್ರೆ ಅದು ಸಾಲದು, ಹೌದಿಲ್ರಿ ಕಾಕರಿ? ಇಲ್ಲಿ ನಿಂತು ಭಾಷಣ ಯಾವಾಗ್ಲೂ ಹಿಂಗೆ ಮಾಡ್ತೀವಿ, ಇಲ್ಲಿ ನಿಂತು ಭಾಷಣ ಮಾಡ್ತೀವಿ, ನಾವೆಲ್ಲರೂ ಎಲ್ಲರಿಗೂ ಎಲ್ಲ ಗೊತ್ತದ, ಅವ್ರು ನಮಗೆ ಕೆಲಸ ಮಾಡಿಲ್ಲ ಅನ್ನೋದು ಗೊತ್ತದ, ನಾವು ಇಲ್ಲಿ ಸಫ ಸಫರ್ ಆಗಾಕತ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರ ಯಾರೂ ಕೂಡ ನಾವು ಮುತುವರ್ಜಿಯನ್ನ ವಹಿಸಿ ಮನ್ ಜನರ ಮಧ್ಯೆ ಹೋಗಿ ಪ್ರತಿಯೊಂದು ಬೂತ್ನಾಗ ವೋಟ್ ಹಾಕುವಂಥ ಕೆಲಸಗಳನ್ನ ಕಾಂಗ್ರೆಸ್ ಕಾರ್ಯಕರ್ತ ನಾವು ಸ್ವಲ್ಪ ಕಡಿಮೆ ಮಾಡ್ತೀವಿ. ಸೊ ಅದಕ್ಕೆ ಇಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರಲ್ಲಿ ನನ್ನ ಮನವಿ ಏನದ ಅಂತಂದ್ರ, ಪ್ರತಿಯೊಬ್ಬರೂ ಕೂಡ ನೀವು ಬೂತ್ ಲೆವೆಲ್ನಾಗ ಕೆಲಸ ಮಾಡಿ ಜನರ ಮನಸ್ಸನ್ನ ಗೆಲ್ಲುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲರೂ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿಯೂ ಮನವಿಯನ್ನ ಮಾಡ್ಕೊಂತ, ಬಹಳಷ್ಟು ಜನ ನನಗೆ ಹೇಳ್ಯಾರ್ರಿ, ಇಪ್ಪತ್ತು ವರ್ಷ ಸತತವಾಗಿ ಬಾಗಲಕೋಟೆಯಲ್ಲಿ ಬಿಜೆಪಿ ಗೆಲ್ಕೋತ್ ಬಂದೈತಿ, ಹೌದಿಲ್ರಿ ಕಾಕರಿ? ಎಷ್ಟು ನಾವು ಪ್ರಯತ್ನ ಮಾಡಿದ್ರು ಕೂಡ ಯಾಕೋ ಸ್ವಲ್ಪ ಬಿಜೆಪಿ ಪ್ರತಿ ಸರಿ ಗೆಲ್ಲಾಕತೈತಿ. ಆದ್ರೆ ಇಪ್ಪತ್ತು ವರ್ಷಗಳಲ್ಲಿ ಬಾಗಲಕೋಟೆಯಲ್ಲಿ ಏನು ಬದಲಾವಣೆ ಆಗೈತಿ ಅನ್ನೋದು ನಾವೆಲ್ಲರೂ ಆಲೋಚನೆಯನ್ನ ಮಾಡ್ಬೇಕು. ಮುತ್ತಣ್ಣ ಕಾಕಾರ ಹೇಳ್ತಾರೆ ಯಾವಾಗ್ಲೂನು, ಮ್ಯಾಲಿ ಮೋದಿ ಅವ್ರ ಮುಖ ನೋಡಿ ಓಟ್ ಹಾಕ್ತಾರತ್ರಿ ಜನ, ಮುಖ ನೋಡಿ ಓಟ್ ಹಾಕ್ತಾರಿ ಜನ ಅಂತ ಹೇಳ್ತಾರ. ಆ ಮುಖನಾಗ ಏನದ ಅಂತ ಕೇಳಿದ್ರು ನಿನ್ನೆ ಮುಖ ಮುತ್ತಣ್ಣ ಕಾಕ ಅವ್ರು. ಸೊ ನಾನು ನಿಮಗೆ ಇದನ್ನೇ ಹೇಳಕ್ ಇಚ್ಛಾ ಪಡ್ತೀನಿ, ಮ್ಯಾಲೆ ಯಾರ ಮುಖ ಅನ್ನೋದು ಇದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಜನರ ಸಮಸ್ಯೆಗೆ ಯಾರು ಸ್ಪಂದನೆ ಮಾಡ್ತಾರ ಅನ್ನೋದು ಬಹಳ ಮುಖ್ಯ ಅದ ಅಂತ ನೀವು ಜನರಿಗೆ ಮುಟ್ಟಿಸ್ಬೇಕು ಅಂತ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಂತ, ಇವತ್ತು ಈ ಒಂದು ಇಪ್ಪತ್ತು ವರ್ಷದ ಇತಿಹಾಸವನ್ನ ನಾವು ಬದಲಾವಣೆ ಮಾಡ್ಬೇಕಾಗೈತಿ. ಬಾಗಲಕೋಟೆ ಹೊಸ ಅಧ್ಯಾಯವನ್ನ ನಾವೆಲ್ಲರೂ ಬರಿಬೇಕಾಗೈತಿ. ಆ ಬಾಗಲಕೋಟೆ ಹೊಸ ಅಧ್ಯಾಯವನ್ನ ನಾವೆಲ್ಲರೂ ಬರ್ದೇ ಬರೆಯೋಣ ಅಂತ ನನಗೆ ಬಹಳ ಕಾನ್ಫಿಡೆನ್ಸ್ ಅದ. ಯಾಕೆ ನಾನು ನಿಮಗೆ ಈ ಮಾತನ್ನ ಹೇಳಾಕತ್ತೀನಿ ಅಂತಂದ್ರ, ನಾ ಭಾಳ ಲಕ್ಕಿ ಅದೀನ್ರಿ ಕಾಕರಿ. ನಾ ಎರಡನೇತೆ ಮೂರನೇತೆ ಇದ್ದಾಗ ನಮ್ಮ ಟೀಚರ್ ಕೇಳ್ತಿದ್ರು ನನಗ, ಅಮ್ಮ ನೀ ದೊಡ್ಡಕ್ಕಾದ್ಮೇಲೆ ಏನಾಗ್ತಿ ಅಂತ ಕೇಳ್ತಿದ್ರು. ನಾ ಅವ್ರಿಗೆ ಹೇಳಿದ್ದೆ ರೀ, ನಾ ಭಾರತ ದೇಶದ ಪ್ರಧಾನ ಮಂತ್ರಿ ಆಗ್ತೀನಿ ಅಂತ ಹೇಳಿದ್ದೆ ನಾ ಅವ್ರಿಗೆ.
ನನ್ನ ಲಕ್ ಹೆಂಗದ ಅಂತಂದ್ರೆ ಇವತ್ತು ನಾ ಇಲ್ಲಿ ನಿಂತೀನಿ ನೋಡ್ರಿ. ಆದ್ರೂ ಆಗ್ಬೋದು ನಾಳೆ, ಯಾರಿಗೆ ಗೊತ್ತ್ರಿ ಕಾಕರಿ, ಹೌದಿಲ್ರಿ? ಬಾಗಲಕೋಟೆ ಜನ ನನ್ನ ಬೆನ್ನ ಹಿಂದೆ ನಿಂತ್ರ ಅಂತಂದ್ರೆ ಬಾಗಲಕೋಟೆಗೆ ದಿಲ್ಲಿ ಅಲ್ಲ, ದಿಲ್ಲಿನೇ ಕುರ್ಚಿನಾಗ ಕೂಡ್ಸೇ ಬಿಡೋದಲ್ಲೇ, ಹೌದಿಲ್ರಿ? ಸೊ ಅದಕ್ಕೆ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ನಾನು ಏನು ಹೇಳಕ್ ಇಚ್ಛಪಡ್ತೀನಿ ಅಂತಂದ್ರೆ, ನಾವು ಭಾಳ ಲಕ್ಕಿ ಅದೀವಿ. ನಮಗೊಂದು ಅವಕಾಶ ಸಿಕ್ಕೈತಿ ಭಾರತ ದೇಶದ ಇತಿಹಾಸವನ್ನ ಬದಲಾವಣೆ ಮಾಡೋದಕ್ಕೆ. ಸೊ ಅದಕ್ಕಾಗಿ ನಾನು ನಾನು ನಿಮ್ಮೆಲ್ಲರಲ್ಲಿಯೂ ಮನವಿ ಏನು ಮಾಡ್ತೀನಿ ಅಂತಂದ್ರೆ, ಇಪ್ಪತ್ತು ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಭಾಳ ಕುಂಠಿತವಾಗೈತಿ. ಒಂದು ರೈಲ್ವೆ ಕನ್ಸ್ಟ್ರಕ್ಷನ್ ಇಪ್ಪತ್ತು ವರ್ಷ ಆದ್ರೂ ಮುಗ್ದಿಲ್ಲ ಅದು, ಹೌದಿಲ್ರಿ? ಇಪ್ಪತ್ತು ವರ್ಷ ಆಯ್ತು, ಮೂವತ್ತು ಕಿಲೋಮೀಟರ್ ಮುಗ್ದೈತ್ರಿ ಅದು. ಅಂತ ಒಂದು ಪರಿಸ್ಥಿತಿಯಲ್ಲಿ ಹೊಸ ಯಾವುದು ಇಂಡಸ್ಟ್ರಿ ಇಲ್ಲ. ಇಲ್ಲಿ ಬಾದಾಮಿ ದೊಡ್ಡ ದೊಡ್ಡ ಪ್ರವಾಸೋದ್ಯಮ ಕ್ಷೇತ್ರಗಳದಾವು. ಆ ಕ್ಷೇತ್ರವನ್ನ ಸ್ವಲ್ಪ ಬೆಳೆಸಿ ಇಲ್ಲಿರುವಂತಹ ಜನರಿಗೆ ಉದ್ಯೋಗ ಕೊಡುವಂತಹ ದೃಷ್ಟಿಕೋನದಿಂದ ಬೆಳೆಯುವಂತಹ ಒಬ್ಬ ಸಂಸದರಿಲ್ಲ. ನನಗೆ ಒಂದು ಅವಕಾಶ ನೀವು ಮಾಡಿಕೊಡ್ರಿ, ಐದು ವರ್ಷ ನಾವು ನಿಮ್ಮ ಜೀತದ ಆಳಾಗಿ ದುಡಿತೀನಿ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ನಾನು ಭಾಳ ಹಾರ್ಡ್ ವರ್ಕರ್ ಇದೀನಿ ರೀ ಕಾಕರಿ. ನನಗೆ ನೀವು ಒಂದು ಅವಕಾಶ ಮಾಡಿಕೊಟ್ಟು ನೋಡ್ರಿ, ನಾ ಎಷ್ಟು ಕೆಲಸ ಮಾಡ್ತೀನಿ ಅಂತ. ಕೆಲಸ ಮಾಡಿ ನಾ ಮುಂದೆ ನಿಮ್ಮ ಐದು ವರ್ಷ ಆದ್ಮೇಲೆ ನಿಮ್ಮ ರೊಕ್ಕ ನಿಮ್ಮ ವೋಟ್ ಕೇಳಕ್ಕೆ ಇಚ್ಛಪಡ್ತೀನಿ. ಯಾಕಂತಂದ್ರ ಇವತ್ತಿನ ಪರಿಸ್ಥಿತಿನಾಗ ಹೆಂಗಾಗೈತಿ ಅಂತಂದ್ರೆ, ಸಂಸದರು ಬರೇ ರೊಕ್ಕದ ಮೇಲೆ ಮತ್ತು ಅದ್ರ ಮೇಲೆ ಖರೀದಿ ಮೇಲೆ ನಡೆದಾರೆ ಎಲ್ಲ ಪರಿಸ್ಥಿತಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಹಾರ್ಡ್ ವರ್ಕ್ ಮಾಡಿ ಜನರ ಒಂದು ಸೇವೆ ಮಾಡಿ ನಾನು ನಿಮ್ಮೆಲ್ಲರಲ್ಲಿ ವೋಟ್ ಕೇಳಕ್ಕೆ ನಾನು ಮುಂದಿನ ಸರಿ ಬಂದಾಗ ನಾ ಕೆಲಸ ಮಾಡಿದ್ರೆ ನೀವು ನನಗೆ ಆಯ್ಕೆ ಮಾಡ್ರಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತಾ ಇಷ್ಟೊತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ, ಯಾವುದೇ ಎಲೆಕ್ಷನ್ದು ರಿಸಲ್ಟ್ ಎಲ್ಲಿ ಬರ್ದಿರ್ತೈತಿ ಅಂತಂದ್ರೆ ಕಾರ್ಯಕರ್ತರ ಮುಖನಾಗ ಬರ್ದಿರ್ತೈತಿ. ಎಲೆಕ್ಷನ್ ಡಬ್ಬಿ ಹೊಡಿಯೋಕ್ಕಿಂತಲೂ ಮುಂಚೆ ನೀವು ಕಾರ್ಯಕರ್ತರ ಮುಖ ನೋಡಿದ್ರೆ ನೀವು ಹೇಳ್ಬೋದು ಎಲೆಕ್ಷನ್ ಗೆಲ್ತಿರೋ ಸೋಲ್ತಿರೋ ಅಂತ. ಅದಕ್ಕೆ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಿಗೆ ನಾನು ಏನು ಹೇಳಕ್ ಇಚ್ಛಪಡ್ತೀನಿ ಅಂತಂದ್ರೆ, ಈ ಎಲೆಕ್ಷನಲ್ಲಿ ನೀವೆಲ್ಲ ಬಹಳ ಧೈರ್ಯವಾಗಿ ಎಲೆಕ್ಷನ್ ಅನ್ನ ಎದುರಿಸ್ಬೇಕು. ನಿಮ್ಮ ಮುಖದೊಳಗ ಗೆಲ್ಲುವ ಮಂದಹಾಸ ಇರಬೇಕು. ನೀವು ಎಷ್ಟು ನಿಮ್ಮ ಮುಖದೊಳಗಿರುವಂತಹ ಗೆಲ್ಲುವ ಮಂದಹಾಸ ಜನ ನೋಡ್ತಾರಲ್ಲ, ತನ್ನಗ್ ತಾನೇ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ತಾರ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಚ್ಛಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರಿಗೆ ನನ್ನ ಮನವಿ ಏನು ಅಂತಂದ್ರ, ಈ ಸರಿ ನಾವು ಕಾಂಗ್ರೆಸ್ ಪಕ್ಷದಗೋಸ್ಕರ ದುಡಿಯೋಣ, ಬಾಗಲಕೋಟೆ ಒಂದು ಹೊಸ ಕನಸದಗೋಸ್ಕರ ದುಡಿಯೋಣ ಅಂತ ಹೇಳ್ತಾ ಇಷ್ಟೊತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಬಂಧುಗಳೇ, ಶ್ರೀಶೈಲಣ್ಣವ್ರಿಗೆ ಹೇಳ್ತೀನಿ, ನಮ್ಮ ಬುದ್ಧಿ ಮತ್ತು ಲಿಂಗನೂರು.